ಸೋನಮ್ ವಾಂಗ್ಚುಕ್ ಒಬ್ಬ ನಿಜವಾದ ದೇಶಭಕ್ತ. BJP ಕೆಂಗಣ್ಣಿಗೆ ಇವರು ಗುರಿಯಾಗಿದ್ದು ಹೇಗೆ? ದೇಶದ್ರೋಹಿ ಸೋನಮ್ ಅಂದಿದ್ಯಾಕೆ BJP? ಆ ವ್ಯಕ್ತಿಗೆ ಕಾನೂನಿನ ಸಹಾಯವನ್ನು ಪಡೆಯೋ ಅವಕಾಶನೂ ಇರೋದಿಲ್ಲ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಇಪ್ಪತ್ತಾರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸುಮಾರಿಗೆ ಒಂದು ಹತ್ತಿಪ್ಪತ್ತು ಪೊಲೀಸ್ ಅಧಿಕಾರಿಗಳು ಸೋನಮ್ ವಾಂಗ್ಚುಕ್ ಅವರ ಮನೆಗೆ ನುಗ್ಗುತ್ತಾರೆ. ಕೋರ್ಟ್ ಆದೇಶ ಇಲ್ಲದೇನೆ ಅವರ ಮನೆಯನ್ನ ಶೋಧ ಮಾಡ್ತಾರೆ. ಫೋನ್ಗಳು, ಎಲೆಕ್ಟ್ರಾನಿಕ್ಸ್ ಡಿವೈಸಸ್ಗಳನ್ನ ವಶಪಡಿಸ್ಕೊಳ್ತಾರೆ. ಇದಾದ ನಂತರ ಸೋನಮ್ ವಾಂಗ್ಚುಕ್ ಅವರನ್ನ ಬಂಧಿಸಿ ನೇರವಾಗಿ ವಿಮಾನ ನಿಲ್ದಾಣಕ್ಕೆ ಕರೆದೊಯ್ತಾರೆ. ಆ ಸಮಯದಲ್ಲಿ ಸೋನಮ್ ವಾಂಗ್ಚುಕ್ ಅವರ ಪತ್ನಿ ಮನೆಯಲ್ಲಿ ಇರೋದಿಲ್ಲ. ಸೊ ಅವರು ಇನ್ಸ್ಟಿಟ್ಯೂಟ್ನಲ್ಲಿ ಕೆಲಸ ಮಾಡ್ತಿರ್ತಾರೆ. ನಂತರ ಇನ್ಸ್ಪೆಕ್ಟರ್ ಇಂದ ಸೋನಮ್ ವಾಂಗ್ಚುಕ್ ಅವರ ಪತ್ನಿಗೆ ಒಂದು ಕರೆ ಬರುತ್ತೆ. ನಿಮ್ಮ ಪತಿಯನ್ನ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಅಥವಾ ಎನ್ ಎಸ್ ಎ ಅಡಿಯಲ್ಲಿ ಬಂಧಿಸಲಾಗಿದೆ, ರಾಜಸ್ಥಾನದ ಜೋಧ್ಪುರ್ ಜೈಲಿಗೆ ಕಳಿಸಲಾಗತ್ತೆ, ವಿಮಾನ ಇಳಿದ ನಂತರ ನೀವು ನಿಮ್ಮ ಪತಿ ಜೊತೆ ಮಾತಾಡಬಹುದು ಅಂತ ಪೊಲೀಸರು ಹೇಳಿದ್ರು. ಆದ್ರೆ ಗಂಟೆಗಳು ದಿನಗಳೇ ಕಳೆದ್ರೂ ಯಾವ ಸುದ್ದಿಯೂ ಇಲ್ಲ. ಸೊ ಸೋನಂನ ಪತ್ನಿಗೆ ಇನ್ನೂ ಅವರೊಂದಿಗೆ ಮಾತಾಡೋಕೆ ಅವಕಾಶವೂ ಸಿಕ್ಕಿಲ್ಲ. ಸೊ ಸೋನಂ ಪತ್ನಿ ಹೇಳ್ತಾರೆ, ನನ್ನ ಪತಿ ದೇಶದ್ರೋಹಿ ಅಲ್ಲ, ಅವರು ಆರಾಮಾಗಿ ಇದಾರಾ, ಯಾವ ಸ್ಥಿತಿಯಲ್ಲಿ ಇದ್ದಾರೆ ಅನ್ನೋದು ಸಹ ನನ್ಗೆ ಗೊತ್ತಿಲ್ಲ ಅಂತ. ಹಾಗಾದ್ರೆ ಇದಾರೆ ಅಂತಂದ್ರೆ ಎಲ್ಲಿದ್ದಾರೆ? ಈ ಕಾಯ್ದೆ ಎಷ್ಟು ದುರ್ಬಲವಾಗಿದೆ ಅಂತಂದ್ರೆ, ಸರ್ಕಾರ ಒಬ್ಬ ವ್ಯಕ್ತಿಯನ್ನ ರಾಷ್ಟ್ರೀಯ ಭದ್ರತೆಗೆ ಮಾರಕ ಅಂತ ಅಭಿಪ್ರಾಯ ಪಟ್ಟು ಆ ವ್ಯಕ್ತಿಯನ್ನ ಒಂದು ವರ್ಷದವರೆಗೆ ಜೈಲಿನಲ್ಲಿ ಇಡಬಹುದು. ಯಾವ ರೀತಿ ಅಂತಂದ್ರೆ ಕೋರ್ಟ್ಗೆ ಆ ವ್ಯಕ್ತಿಯನ್ನ ಪ್ರೊಡ್ಯೂಸ್ ಮಾಡೋ ಅವಶ್ಯಕತೆನೂ ಇರೋದಿಲ್ಲ, ಆ ವ್ಯಕ್ತಿಗೆ ಕಾನೂನಿನ ಸಹಾಯವನ್ನು ಪಡೆಯೋ ಅವಕಾಶನೂ ಇರೋದಿಲ್ಲ ಅನ್ನೋ ಮಟ್ಟಕ್ಕೆ ಈ ಕಾಯ್ದೆ ದುರ್ಬಲ ಆಗಿದೆ. ಸರ್ಕಾರ ಈ ಕಾಯ್ದೆಯನ್ನ ಭಯೋತ್ಪಾದಕರ ವಿರುದ್ಧ ಬಳಸೋದಾಗಿ ಹೇಳಿತ್ತು. ಆದ್ರೆ ಇಲ್ಲಿ ಏನಾಗ್ತಾ ಇದೆ? ಒಬ್ಬ ಪ್ರಸಿದ್ಧ ವಿಜ್ಞಾನಿ, ಆವಿಷ್ಕಾರಕ, ಶಿಕ್ಷಣ ತಜ್ಞ, ದೇಶದ ಹೆಸರನ್ನ ವಿಶ್ವದಲ್ಲಿ ಬೆಳಗಿದ ಕಾರ್ಯಕರ್ತ, ಎಷ್ಟು ಪ್ರಶಸ್ತಿಗಳು ಸಿಕ್ಕಿದೆ ಅನ್ನೋ ಲೆಕ್ಕನೂ ಇಲ್ಲದೆ ಇರುವಂತಹ ವ್ಯಕ್ತಿಯನ್ನ ಬಂಧಿಸೋಕೆ ಇಂಥ ಕಾಯ್ದೆಯನ್ನ ನಮ್ಮ ಸರ್ಕಾರ ಬಳಸ್ತಾ ಇದೆ. ಸೋನಮ್ ವಾಂಗ್ಚುಕ್ ಯಾವಾಗ್ಲೂ ಗಾಂಧಿಯ ಅಹಿಂಸಾ ತತ್ವವನ್ನ ಅನುಸರಿಸುವಂತಹ ಈ ವ್ಯಕ್ತಿ ಬಂಧನ ದೇಶದ ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಆಘಾತವೇ ಸರಿ. ಕಳೆದ ಐದು ವರ್ಷಗಳಿಂದ ಬೇಡಿಕೆಗಳನ್ನ ಬೆಂಬಲಿಸಿ ಕಾರ್ಗಿಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಜೊತೆಗೆ ಆಂದೋಲನವನ್ನ ಮುನ್ನಡೆಸ್ತಾ ಇರುವಂತಹ ಲೇಹ್ ಅಪೆಕ್ಸ್ ಸಂಘದ ಹಿರಿಯ ಸದಸ್ಯ ವಾಂಗ್ಚುಕ್ ಹಿಂಸಾಚಾರಕ್ಕೆ ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಗೃಹ ಸಚಿವಾಲಯ ದೂಷಣೆ ಮಾಡತ್ತೆ. ಅಷ್ಟೇ ಅಲ್ಲ, ಇನ್ನೊಂದು ಆಘಾತಕಾರಿ ವಿಷಯ ಅಂತಂದ್ರೆ ಸಾಮಾಜಿಕ ಮಾಧ್ಯಮ ಮತ್ತು ರಾಷ್ಟ್ರೀಯ ಮಾಧ್ಯಮಗಳು ಸೋನಮ್ ಅವರನ್ನ ಸಂಪೂರ್ಣವಾಗಿ ನಾಶ ಮಾಡೋಕೆ ಪೂರ್ಣ ಪ್ರಮಾಣದ ತಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡ್ತಾ ಇದೆ. ಸುಳ್ಳು ಸುದ್ದಿಗಳನ್ನ ಹರಡೋಕೆ, ಎಡಿಟ್ ಮಾಡಿದ ಕ್ಲಿಪ್ಗಳನ್ನ ತೋರ್ಸೋಕೆ ಇವೆಲ್ಲವೂ ಈ ಯೋಜನೆಯ ಭಾಗನೇ. ಲಡಾಖ್ನಲ್ಲಿ ಕಳೆದ ಐದು ವರ್ಷಗಳಿಂದ ಒಂದೇ ವಿಷಯವನ್ನ ಇಟ್ಕೊಂಡು ಅಲ್ಲಿನ ಜನ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ಯಾವುದೇ ಮೀಡಿಯಾಗಳು ಇವರನ್ನ ಕವರ್ ಮಾಡಿಲ್ಲ. ಯಾಕಂದ್ರೆ ಅಷ್ಟೂ ದಿನವೂ ಇವರು ಶಾಂತಿಯುತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ರು. ಯಾವಾಗ ಲಡಾಖ್ನಲ್ಲಿ ಸ್ವಲ್ಪ ಶಾಂತಿ ಭಂಗ ಆಗತ್ತೋ ಆಗ ಮೀಡಿಯಾಗಳು ಇದನ್ನ ಕವರ್ ಮಾಡೋಕೆ ಶುರು ಮಾಡ್ತಾರೆ. ಯಾಕಂತಂದ್ರೆ ಇವರು ಈಗ ಕವರ್ ಮಾಡ್ತಿದ್ದಾರೆ ಅಂತಂದ್ರೆ ಪ್ರತಿಭಟನಾಕಾರರನ್ನ ಇವರು ನಾಶ ಮಾಡೋಕೆ, ಅವರ ಧ್ವನಿಯನ್ನ ಅಡಗಿಸೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಲಡಾಖ್ನ ಭೂಮಿ, ಸಂಸ್ಕೃತಿ ಮತ್ತು ಸಂಪನ್ಮೂಲಗಳ ರಕ್ಷಣೆಗಾಗಿ ಲಡಾಖ್ ಅನ್ನ ಆರನೇ ಪರಿಚ್ಛೇದಕ್ಕೆ ಸೇರ್ಪಡೆ ಮಾಡಬೇಕು, ಲಡಾಖ್ಗೆ ರಾಜ್ಯದ ಸ್ಥಾನಮಾನ ನೀಡಬೇಕು, ಸ್ಥಳೀಯ ಉದ್ಯೋಗಕ್ಕಾಗಿ ಸಾರ್ವಜನಿಕ ಸೇವಾ ಆಯೋಗ ರಚಿಸಬೇಕು, ಲೇಹ್ ಮತ್ತು ಕಾರ್ಗಿಲ್ಗೆ ತಲಾ ಒಂದು ಲೋಕಸಭಾ ಸ್ಥಾನವನ್ನ ನೀಡಬೇಕು ಎಂಬ ಒಟ್ಟು ನಾಲ್ಕು ಬೇಡಿಕೆಗಳನ್ನ ಮುಂದಿಟ್ಕೊಂಡು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈ ಹೋರಾಟ ಶುರುವಾಗತ್ತೆ. ಮೊದಲ ಪ್ರತಿಭಟನೆ ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ನಲ್ಲಿ ನಡೆದಿತ್ತು. ಅಮಿತ್ ಶಾ ಈ ಜನರ ಜೊತೆಗೆ ಭೇಟಿಯಾಗಿ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಯಾವ ಕ್ರಮವೂ ತೆಗೆದುಕೊಂಡಿರ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್, ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಸೋನಂ ವಾಂಗ್ಚುಕ್ ಈ ಪ್ರತಿಭಟನೆಯನ್ನ ಮುನ್ನಡೆಸ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿಯಲ್ಲಿ ಜಂತರ್ ಮಂತರ್ನಲ್ಲಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಒಂದು ಸಾವಿರ ಕಿಲೋಮೀಟರ್ ಲೇಹ್ನಿಂದ ದೆಹಲಿಗೆ ಪಾದಯಾತ್ರೆ ಮಾಡಿದ್ರು. ಆದ್ರೂ ಸರ್ಕಾರ ಇವರ ಗೋಳನ್ನ ಕೇಳಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಐದಕ್ಕೆ ಹದಿನಾರು ದಿನಗಳ ಉಪವಾಸ ಸತ್ಯಾಗ್ರಹದ ಬಳಿಕ ಗೃಹ ಸಚಿವಾಲಯದಿಂದ ಬನ್ನಿ ಮಾತಾಡೋಣ ಅನ್ನೋ ಪತ್ರ ಬರುತ್ತೆ. ಆದ್ರೆ ಅದು ಕೂಡ ಮೋದಿಯ ಇನ್ನೊಂದು ಜುಮ್ಲಾ ಆಗಿತ್ತು. ಹಾಗಾಗಿ ಯಾವ ಕ್ರಮವೂ ತೆಗೆದುಕೊಂಡೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಹತ್ತಕ್ಕೆ ಮತ್ತೊಂದು ಉಪವಾಸ ಸತ್ಯಾಗ್ರಹ ಶುರುವಾಗತ್ತೆ. ಇಷ್ಟೆಲ್ಲ ಹೋರಾಟ, ಪ್ರತಿಭಟನೆ ಮಾಡಿದಂತ ಲಡಾಖ್ ಜನರ ಬೇಡಿಕೆ ಒಂದೇ ಆಗಿತ್ತು, ಲಡಾಖ್ ಅನ್ನ ಆರನೇ ಶೆಡ್ಯೂಲ್ನಲ್ಲಿ ಸೇರಿಸಿ ಮತ್ತು ರಾಜ್ಯದ ಸ್ಥಾನಮಾನ ನೀಡಿ ಅನ್ನೋದು. ಇದು ಯಾಕೆ ಮುಖ್ಯ ಅಂದ್ರೆ ಲಡಾಖ್ನ ಪರಿಸರ, ಸಂಸ್ಕೃತಿ, ಪ್ರಜಾಪ್ರಭುತ್ವ ಎಲ್ಲಾನು ಅಪಾಯದಲ್ಲಿದೆ. ಈ ಹಿಂದೆ BJP ಲಡಾಖ್ ಅನ್ನ ಆರನೇ ಶೆಡ್ಯೂಲ್ಗೆ ಸೇರಿಸೋದಾಗಿ ತನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ತನ್ನ ಪ್ರಣಾಳಿಕೆ ಮೂಲಕ ಲಡಾಖಿಗಳಿಗೆ ಭರವಸೆಯನ್ನ ಕೊಟ್ಟಿತ್ತು. ಅವರೇ ಕೊಟ್ಟ ಭರವಸೆಯನ್ನ ಈಗ ಯಾಕೆ ಅವರು ಈಡೇರಿಸಿಲ್ಲ? ಇದಕ್ಕೆ ಉತ್ತರ ಅದಾನಿ, ಅಂಬಾನಿ. ಸರ್ಕಾರ ಲಡಾಖ್ನ ಭೂಮಿಯನ್ನ ಕಾರ್ಪೊರೇಟ್ಗಳಿಗೆ ಕೊಡೋಕೆ ಬಯಸ್ತಾ ಇದೆ. ಲಡಾಖ್ನಲ್ಲಿ ಗಣಿಗಾರಿಕೆ ನಡೆಸೋದು, ಅಲ್ಲಿನ ಕಾಡುಗಳನ್ನ ನಾಶ ಮಾಡೋದು, ಪರಿಸರವನ್ನ ಹದಗೆಡಿಸೋದು ಇವೆಲ್ಲನೂ ಇವರ ಯೋಜನೆಯಾಗಿತ್ತು. ಹಲವು ವರ್ಷಗಳಿಂದ ಲಡಾಖ್ನಲ್ಲಿ ಪರಿಸರ ವ್ಯವಸ್ಥೆಗೆ ಹಾನಿಯಾಗಬಾರ್ದು ಅಂತ ಹೋರಾಟ ನಡೆಸ್ತಾ ಇರುವಂತಹ ಸೋನಂ ಮತ್ತು ಸ್ಥಳೀಯ ಜನರಿರೋದು ತಮ್ಮ ಸಂಸ್ಕೃತಿ, ಭೂಮಿ, ತಮ್ಮ ಉದ್ಯೋಗಕ್ಕೆ ಧಕ್ಕೆ ಉಂಟಾಗುವಂತಹ ಆತಂಕದಲ್ಲಿ. ಅಂಥ ಎಲ್ಲ ಅನಾಹುತಗಳು ಈಗಾಗಲೇ ಆಗ್ತಾ ಇದೆ ಅನ್ನೋದು ಲಡಾಖಿಗಳಿಗೆ ಉದಾಹರಣೆ ಸಹಿತ ವಿವರಿಸ್ತಾರೆ. ಸೊ ಸೋನಂ ಅವರೇ ಹೇಳುವಂತೆ ಸುಮಾರು ನಲವತ್ತು ಸಾವಿರ ಎಕರೆಗಳ ಬೃಹತ್ ಸೋಲಾರ್ ಪಾರ್ಕ್ ಯೋಜನೆ ಲಡಾಖ್ನ ಪರಿಸರ ವ್ಯವಸ್ಥೆ ಮೇಲೆ ಅಗಾಧವಾದ ದುಷ್ಪರಿಣಾಮ ಬೀರತ್ತೆ. ಒಟ್ಟು ಆರು ಸಾವಿರ ಕೋಟಿ ಬಜೆಟ್ನಲ್ಲಿ ಲಡಾಖ್ ಹಿಲ್ ಕೌನ್ಸಿಲ್ ಬಳಸ್ಕೊಳ್ಳೋಕೆ ಲಭ್ಯ ಇರೋದು ಬರೀ ಆರ್ನೂರು ಕೋಟಿ ರೂಪಾಯಿ ಬಜೆಟ್. ಉಳಿದೆಲ್ಲ ಮೊತ್ತ ಹೊರ ರಾಜ್ಯದವರ ನಿಯಂತ್ರಣದಲ್ಲಿ ಇದೆ. ಅಂದ್ರೆ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದಾದ ಬಳಿಕ ಯಾವುದೇ ಯೋಜನೆಯಲ್ಲಿ ಸ್ಥಳೀಯರಿಗೆ ಸ್ಥಾನಮಾನ ಇಲ್ಲ. ಹೊರ ರಾಜ್ಯಗಳವರಿಗೆ ಅಪಾರ ಆದ್ಯತೆ ಇದೆ. ಉದ್ಯೋಗದಲ್ಲಿಯೂ ಸಹ ಇದೇ ದುಸ್ಥಿತಿ ಇದೆ. ಸೆಪ್ಟೆಂಬರ್ ಇಪ್ಪತ್ತ್ ಮೂರಕ್ಕೆ ಉಪವಾಸ ಸತ್ಯಾಗ್ರಹದಲ್ಲಿ ಇಬ್ಬರು ಆರೋಗ್ಯ ಕೆಟ್ಟು ಆಸ್ಪತ್ರೆಗೆ ದಾಖಲಾಗ್ತಾರೆ. ಇದು ಲಡಾಖ್ನಲ್ಲಿ ಹಿಂಸೆಗೆ ಶುರುವಾಗೋದಕ್ಕೆ ಒಂದು ಟ್ರಿಗರ್ ಪಾಯಿಂಟ್. ಜನರ ಕೋಪ ತಾರಕಕ್ಕೇರತ್ತೆ. ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಲೇಹ್ನಲ್ಲಿ ಒಂದು ದೊಡ್ಡ ಗುಂಪು ಸೇರತ್ತೆ. ಜನರು ರೊಚ್ಚಿಗೆದ್ದು ಹೋರಾಟ ಮಾಡೋಕ್ ಶುರು ಮಾಡ್ತಾರೆ. ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಜನರ ಕೋಪ ಗಲಭೆಯಾಗಿ ಬದಲಾಗತ್ತೆ. BJP ಕಚೇರಿಗೆ ಬೆಂಕಿ ಹಾಕ್ಲಾಗತ್ತೆ. ಪೊಲೀಸರ ಜೊತೆಗೆ ಘರ್ಷಣೆ ಆಗತ್ತೆ. ಕೆಲವು ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಪೊಲೀಸರು ನೇರವಾಗಿ ಗುಂಡಾರಿಸಿದ್ರು. ನಾಲ್ಕು ಜನ ಸತ್ತೋಗ್ತಾರೆ, ಎಂಬತ್ತಕ್ಕೂ ಹೆಚ್ಚು ಜನ ಗಾಯಗೊಳ್ತಾರೆ. ಇಂಟರ್ನೆಟ್ ಅನ್ನ ಸ್ಥಗಿತಗೊಳಿಸಿ ಈ ಸತ್ಯವನ್ನ ಮುಚ್ಚಾಕುವಂತ ಎಲ್ಲಾ ಪ್ರಯತ್ನಗಳು ನಡೀತಾ ಇದೆ ಅಂತ ಹೇಳ್ತಾರೆ. ಸೊ ಇನ್ನೊಂದು ಆಘಾತಕಾರಿ ವಿಷಯ ಅಂತಂದ್ರೆ, ಸತ್ತವರಲ್ಲಿ ಒಬ್ಬರು ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ್ದ ವೀರ್ ಸೇವಾಂಗ್ ತರ್ಶಿನ್. ಹೌದು, ಮೂರು ತಿಂಗಳು ಕಾರ್ಗಿಲ್ನಲ್ಲಿ ಹೋರಾಡಿದವರನ್ನ ಪಾಕಿಸ್ತಾನಿಗಳು ಏನೂ ಮಾಡೋಕ್ಕಾಗಿರ್ಲಿಲ್ಲ. ಆದ್ರೆ ಮೋದಿ ಸರ್ಕಾರ ಕಂಟ್ರೋಲ್ ಮಾಡ್ತಾ ಇರುವಂತಹ ಪೊಲೀಸರು ಇವರನ್ನ ಈಗ ಕೊಂದಿದ್ದಾರೆ. ನಮ್ಮ ಸರ್ಕಾರ ದೇಶಭಕ್ತರನ್ನ ಈ ರೀತಿ ಕಾಣುತ್ತಾ ಅನ್ನೋದು ಮರಣ ಹೊಂದಿದ ಸೇವಾಂಗ್ ತರ್ಚಿನ್ ಅವರ ತಂದೆಯ ವಾದ. ಸೋನಂ ವಾಂಗ್ಚುಕ್ ಗಾಂಧಿಯವರ ಶೈಲಿಯಲ್ಲಿ ಶಾಂತಯುತವಾಗಿ ಪ್ರತಿಭಟಿಸ್ತಾ ಇದ್ದವರು. ಹಿಂಸೆಯನ್ನ ಖಂಡಿಸಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಗಾಂಧಿಯವರು ಚೌರಿ ಚೌರಾ ಘಟನೆ ಬಳಿಕ ಸಹಕಾರ ಚಳುವಳಿಯನ್ನ ಕೈಬಿಟ್ಟಂತೆ ತಮ್ಮ ಸತ್ಯಾಗ್ರಹವನ್ನ ವಾಂಗ್ಚುಕ್ ಕೈಬಿಡ್ತಾರೆ. ವಾಂಗ್ಚುಕ್ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ಸರ್ಕಾರ ಶಾಂತಿಯುತ ಪ್ರತಿಭಟನೆಗಳನ್ನ ಐದು ಬಾರಿ ನಿರ್ಲಕ್ಷ್ಯ ಮಾಡ್ತು, ಹಿಂಸಾಚಾರಕ್ಕೆ ಅವರೇ ಕಾರಣ ಅಂತ. ಈಗ ಲಡಾಖ್ನಲ್ಲಿ ಕೇಂದ್ರಕ್ಕೆ ಗುರಿಯಾಗಿರೋದು ಸೋನಂ ವಾಂಗ್ಚುಕ್. ಇನ್ನೊಂದು ವಿಚಾರವನ್ನ ನಾವಿಲ್ಲಿ ಗಮನಿಸಬೇಕು. ಲಡಾಖ್ನಲ್ಲಿ ನಿರುದ್ಯೋಗದ ಸಮಸ್ಯೆ ತೀವ್ರವಾಗಿದೆ. ಇಪ್ಪತ್ತಾರು ಪಾಯಿಂಟ್ ಐದು ಪರ್ಸೆಂಟ್ ಗ್ರಾಜ್ಯುಯೇಟ್ಗಳಿಗೆ ಕೆಲಸನೇ ಇಲ್ಲ. ಇದು ರಾಷ್ಟ್ರೀಯ ಸರಾಸರಿಲಿ ಹದಿಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟ್ಗಿಂತ ಎರಡು ಪಟ್ಟು ಹೆಚ್ಚಿದೆ. ಇವೆಲ್ಲವನ್ನ ಅರಿತಿರುವ ಮೋದಿ ಸರ್ಕಾರ ಏನ್ ಮಾಡ್ತು? ಪ್ರತಿಭಟನಾಕಾರರ ಕೋಪವನ್ನ, ಹತಾಶೆಯನ್ನ ಗಮನಿಸೋ ಬದಲು ಅವರನ್ನೇ ಮುಗಿಸೋ ಪ್ರಯತ್ನ ಮಾಡ್ತು. ಲಡಾಖ್ನ ಲೆಫ್ಟಿನೆಂಟ್ ಗವರ್ನರ್ ಕವಿಂದರ್ ಗುಪ್ತಾ ಭಾರತವನ್ನ ನೇಪಾಳ, ಬಾಂಗ್ಲಾದೇಶದಂತಹ ಪರಿಸ್ಥಿತಿಗೆ ತಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ, ಪ್ರತಿಯೊಬ್ಬರ ವಿರುದ್ಧವೂ ಕಠಿಣ ಕ್ರಮ ತೆಗೆದುಕೊಳ್ತೇವೆ ಅಂತ ಹೇಳ್ತಾರೆ. BJP I T cell ಪ್ರತಿಭಟನಾಕಾರರನ್ನ ಭಯೋತ್ಪಾದಕರು ಅಂತ ಪೋರ್ಟ್ರೇ ಮಾಡ್ತಾ ಇದೆ. ಅಷ್ಟೇ ಅಲ್ಲ, BJP ಈ ಹಿಂಸಾಚಾರಕ್ಕೆ Congress ಕಾರಣ ಅಂತ ದೂಷಿಸತ್ತೆ. ಹಿಂಸಾಚಾರಕ್ಕೆ ಹವಾಮಾನ ಕಾರ್ಯಕರ್ತ ಸೋನಂ ವಾಂಗ್ಚುಕ್ ಅವರು ಮತ್ತು ಅವರ ಪ್ರಚೋದನಕಾರಿ ಭಾಷಣಗಳೇ ಕಾರಣ ಅಂತ BJP ಆರೋಪ ಮಾಡಿದೆ. ಸೋನಂ ವಾಂಗ್ಚುಕ್ ಅವರ ಮಾತುಗಳನ್ನ ಕೇಳಿಸ್ಕೊಂಡ್ರೆ ಗೊತ್ತಾಗತ್ತೆ BJP ಹೇಳ್ತಾ ಇರೋದು ಶುದ್ಧ ಸುಳ್ಳು ಅಂತ. ಸೋನಂ ವಾಂಗ್ಚುಕ್ ಅವರು ತಮ್ಮ ಭಾಷಣಗಳಲ್ಲಿ ಎಲ್ಲಿಯೂ ಸಹ ಒಂದೇ ಒಂದು ಬಾರಿಯೂ ಹಿಂಸಾಚಾರಕ್ಕೆ ಕರೆ ಕೊಟ್ಟಂತಹ ವ್ಯಕ್ತಿ ಅಲ್ವೇ ಅಲ್ಲ. ಬದಲಿಗೆ ಇವರು ಕೇಳಿದ್ದು ಶಾಂತಿಯ ಹೋರಾಟವಾಗಿತ್ತು. ನಾಥುರಾಮ್ ಗೋಡ್ಸೆನ ಪೂಜೆ ಮಾಡೋರಿಂದ ಇನ್ನೇನ್ ಬಯಸೋಕ್ ಸಾಧ್ಯ?
ಅವ್ರ ಕಣ್ಣಿಗೆ ಶಾಂತಿದೂತ ಗಾಂಧಿ ಯಾವಾಗ್ಲೂ ಹಿಂಸೆಗೆ ಪ್ರಚೋದನೆ ಕೊಡ್ತಾ ಇದ್ರು. ಹಾಗೇನೆ ಹಿಂಸೆಯೇ ಪರಮಧರ್ಮ ಅಂತ ಅನ್ಕೊಂಡಿದ್ದಂತಹ ಗೋಡ್ಸೆಯಲ್ಲಿ ಶಾಂತಿದೂತನನ್ನ ಕಾಣ್ತಾರೆ. ಲಡಾಖ್ನಲ್ಲಿ ಸಾಮಾನ್ಯ ಸ್ಥಿತಿ ಮರಳುವವರೆಗೆ ಗೃಹ ಸಚಿವಾಲಯದ ಉನ್ನತ ಮಟ್ಟದ ಸಮಿತಿ ಜೊತೆಗೆ ಯಾವುದೇ ಮಾತುಕತೆ ನಡೆಸೋದಿಲ್ಲ ಅಂತ ಲೇಹ್ ಅಪೆಕ್ಸ್ ಸಂಸ್ಥೆ ಈಗಾಗಲೇ ಘೋಷಣೆ ಮಾಡಿದೆ. ಸೊ ಸೋನಮ್ ವಾಂಗ್ಚುಕ್ ವಿರುದ್ಧ ಕೇಂದ್ರ ಸರ್ಕಾರ ಯಾವೆಲ್ಲ ರೀತಿಯಲ್ಲಿ ಕತ್ತಿ ಮಸ್ದಿತ್ತು ಅನ್ನೋದಕ್ಕೆ ಇನ್ನೂ ಹಲವಾರು ಉದಾಹರಣೆಗಳಿದೆ. ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಸೋನಮ್ ವಾಂಗ್ಚುಕ್ ಅವರನ್ನ ಬಂಧನ ಮಾಡೋದಕ್ಕೂ ಮೊದಲು ಅವರ Student Educational and Cultural Movement of Ladakh S E C M O L ಸಂಸ್ಥೆಗೆ ನೀಡಿದ್ದಂಥ ಲೈಸೆನ್ಸ್ ಅನ್ನ ಕೇಂದ್ರ ಸರ್ಕಾರ ರದ್ದು ಮಾಡುತ್ತೆ. ಈ ಲೈಸೆನ್ಸ್ ಯಾಕೆ ಅಂತಂದ್ರೆ ವಿದೇಶದಿಂದ ದೇಣಿಗೆ ಪಡೆಯೋ ಲೈಸೆನ್ಸ್ ಇದಾಗಿತ್ತು. ಸೊ ಇದಕ್ಕೆ ಅವರು ಕೊಟ್ಟ ಕಾರಣ ಏನು ಗೊತ್ತಾ? ಒಂದು, ಎಫ್ ಸಿ ಆರ್ ಎ ಖಾತೆಯಲ್ಲಿ ಮೂರುವರೆ ಲಕ್ಷ ನಗದು ಠೇವಣಿಯಾಗಿತ್ತು ಅನ್ನೋ ಕಾರಣಕ್ಕೆ. ಆದ್ರೆ ಇದು ಕಪ್ಪು ಹಣ ಅಲ್ಲ, ಒಂದು ಬಸ್ ಮಾರಾಟದಿಂದ ಬಂದ ಹಣವನ್ನ ಈ ಎಫ್ ಸಿ ಆರ್ ಎ ಖಾತೆಗೆ ಜಮಾ ಮಾಡಲಾಗಿತ್ತು. ಇದನ್ನೇ ದೊಡ್ಡ ತಪ್ಪು ಅಂತ ಕೇಂದ್ರ ಸರ್ಕಾರ ದೂಷಿಸಿ ಈ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡೋಕೆ ಕೊಟ್ಟ ಕಾರಣ. ಇನ್ನು ಎರಡನೇ ದಾಳಿ, ಸೋನಂಗೆ ಆದಾಯ ತೆರಿಗೆ ನೋಟಿಸ್ ಅನ್ನ ಕಳಿಸಲಾಯಿತು. ಆದ್ರೆ ವಿಷಯ ಬೇರೆನೇ ಇದೆ. ಇನ್ಕಮ್ ಟ್ಯಾಕ್ಸ್ ಆಕ್ಟ್ ನ ಸೆಕ್ಷನ್ ಹತ್ತು ಬಾರ್ ಇಪ್ಪತ್ತಾರರ ಪ್ರಕಾರ Ladakh schedule tribes income tax ಕಟ್ಟಬೇಕು ಅನ್ನೋ ಕಾನೂನು ಇಲ್ವೇ ಇಲ್ಲ. ಲಡಾಖ್ನಲ್ಲಿ ಆದಾಯ ತೆರಿಗೆಯಿಂದ ವಿನಾಯಿತಿ ಇದೆ. ಆದ್ರೂ ಸೋನಂ ವಾಂಗ್ಚುಕ್ ವಿರುದ್ಧ ಆದಾಯ ತೆರಿಗೆಯ ಬಾಣವನ್ನ ಬಿಡ್ಲಾಯ್ತು. ಇನ್ನು ಮೂರನೇದು ಸಿಬಿಐ ದಾಳಿ. ಮಾಮೂಲಿಯಂತೆ ಸರ್ಕಾರದ ಅಸ್ತ್ರಗಳಾದ ಸಿಬಿಐ, ಇಡಿ ಈ ದಾಳಿಗೂ ಸೋನಂ ವಾಂಗ್ಚುಕ್ ಗುರಿಯಾಗ್ತಿದ್ದಾರೆ. BJP ಇಷ್ಟು ವರ್ಷಗಳಲ್ಲಿ ವಿರೋಧ ಪಕ್ಷದ ನಾಯಕರ ವಿರುದ್ಧ ಏನ್ ಮಾಡಿದ್ರೋ ಅದೇ ತಂತ್ರವನ್ನ ಈಗ ಸೋನಂ ವಾಂಗ್ಚುಕ್ ಅವರ ವಿರುದ್ಧವೂ ಬಳಸಲಾಗ್ತಾ ಇದೆ. ಅಷ್ಟೇ ಅಲ್ಲ, ಒಂದು ವರ್ಷದ ಹಿಂದೆ ಸೋನಂ ಅವರಿಗೆ ಒಂದು ಅನಾಮಧೇಯ ಪತ್ರ ಬರುತ್ತೆ. ನಿಮ್ಮ ಪ್ರತಿಭಟನೆ ನಿಲ್ಲದೆ ಇದ್ರೆ ನಿಮ್ಮ ಮೇಲೆ ಆರೋಪ ಹೊರಿಸಿ ಜೈಲಿಗೆ ಹಾಕ್ತೇವೆ ಅಂತ. ಅದು ಈಗ ಒಂದೊಂದೇ ನಿಜ ಆಗ್ತಾ ಇದೆ. ಸರ್ಕಾರದ I T cell ಮತ್ತು ಗೋಧಿ ಮೀಡಿಯಾ BJP ಯ ಎಲ್ಲಾ ತಂತ್ರಗಾರಿಕೆಗೂ ಜೈ ಜೈ ಅಂತ ಇದೆ. ಸೋನಂ ಅವರನ್ನ ದೇಶದ್ರೋಹಿ, ಚೀನಾದ ಏಜೆಂಟ್ ಅಂತ ಕರೀತಾರೆ. ಒಂದು ಎಡಿಟ್ ಮಾಡಿದ ಕ್ಲಿಪ್ನಲ್ಲಿ ಚೀನಾ ಬಂದ್ರೆ ದಾರಿ ತೋರಿಸ್ತೇವೆ ಅಂತ ಸೋನಂ ಹೇಳಿದ್ದಾರೆ ಅಂತ ಆರೋಪಿಸಲಾಗಿದೆ. ಆದ್ರೆ ಸತ್ಯ ಏನು? ಈ ಕ್ಲಿಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನ ಉಪವಾಸದಿಂದ ತೆಗೆದುಕೊಂಡು ತಮಗೆ ಬೇಕಾದ ಹಾಗೆ ಎಡಿಟ್ ಮಾಡಿದ್ರು. ಸೋನಂ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದನ್ನೇ ತಿರುಚಿ ಎಡಿಟ್ ಮಾಡಲಾಗಿತ್ತು. ಇನ್ನು ಎರಡನೇದಾಗಿ ಇನ್ನೊಂದು ಲೆಟರ್ ಅನ್ನ BJP ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ತಾ ಇದೆ. ಎರಡ್ ಸಾವಿರದ ಏಳರಲ್ಲಿ Congress ಸರ್ಕಾರ ಸೋನಂ ವಾಂಗ್ಚುಕ್ ಅವರಿಗೆ ಎಫ್ ಸಿ ಆರ್ ಎ ಉಲ್ಲಂಘಿಸಿದ್ದಾರೆ ಅಂತ ಆರೋಪಿಸಿ ನೋಟಿಸ್ ಅನ್ನ ಕೊಟ್ಟಿತ್ತು ಅಂತ. ಅಷ್ಟೇ ಅಲ್ಲ, ಸೋನಂ ಅವರು ಎರಡ್ನೂರು ಕೆನಾಲ್ ಭೂಮಿಯನ್ನ ಆಕ್ರಮಿಸಿಕೊಂಡಿದ್ದಾರೆ ಮತ್ತು ಚೀನಾದಲ್ಲಿ ದೇಶ ವಿರೋಧಿ ಸಂಪರ್ಕ ಹೊಂದಿದ್ದಾರೆ ಅಂತ ನೋಟಿಸ್ನಲ್ಲಿ ಆರೋಪಿಸಲಾಗಿದೆ. ಈ ಪತ್ರ ಸರಿನೇ ಇದೆ. ಆದ್ರೆ ಈ ಪತ್ರವನ್ನ ಯಾವ ಸಂದರ್ಭದಲ್ಲಿ ಕೊಟ್ಟಿದ್ದು ಅಂತ BJP ವಿವರಿಸಿಯೇ ಇಲ್ಲ. ಎರಡ್ ಸಾವಿರದ ಏಳರಲ್ಲಿ ಡಿಎಂಎಂಕೆ ದ್ವಿವೇದಿ ಲೇಹ್ನಲ್ಲಿರುವಂತಹ ಎಲ್ಲಾ ಎನ್ ಜಿ ಒಗಳಿಗೆ ಕಿರುಕುಳ ಕೊಡ್ತಾ ಇದ್ರು ಮತ್ತು ಅವುಗಳಲ್ಲಿ ಕೆಲವನ್ನ ಕಪ್ಪು ಪಟ್ಟಿಗೆ ಸೇರಿಸಿದ್ರು. ಅವರಿಗೆ ಈ ರೀತಿ ಮಾಡೋದಕ್ಕೆ ಯಾವುದೇ ರೀತಿ ಅವಕಾಶ ಇರೋದಿಲ್ಲ.
ಆದ್ರೂ ಸಹ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡಿದ್ರು ಈ ವ್ಯಕ್ತಿ. ಅದೇ ಸಮಯದಲ್ಲಿ ಸೋನಂ ವಾಂಗ್ಚುಕ್ ವಿರುದ್ಧ ಈ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಇತರ ಎನ್ ಜಿ ಒಗಳಿಗೂ ಇದೇ ರೀತಿಯ ಬೆದರಿಕೆ ನೋಟಿಸ್ಗಳನ್ನ ಕಳಿಸಲಾಗತ್ತೆ. ಕೊನೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ನ್ಯಾಯಾಲಯ ಸೋನಂ ವಾಂಗ್ಚುಕ್ ಅವರ ವಿರುದ್ಧ ಇದ್ದಂಥ ಎಲ್ಲಾ ಆರೋಪಗಳನ್ನ ತೆರವು ಮಾಡತ್ತೆ. ಸೊ ಇದು ಒಂದು ಕಾಮನ್ ಸೆನ್ಸ್ ಪ್ರಶ್ನೆ. ಸಪೋಸ್ ಸೋನಂ ವಾಂಗ್ಚುಕ್ ಅವರು ಈ ರೀತಿ ಮಾಡಿದ್ದು ನಿಜನೇ ಆಗಿದ್ದಿದ್ರೆ ಇಷ್ಟು ವರ್ಷ BJP ಸುಮ್ನೆ ಇರ್ಬೇಕಾಗಿತ್ತಾ? ಸೋನಂ ವಾಂಗ್ಚುಕ್ ಅವರು ಹೋರಾಟವನ್ನ ಶುರು ಮಾಡಿದ್ಮೇಲೆ ಯಾಕೆ BJPಗರಿಗೆ ಇದೆಲ್ಲ ನೆನಪಾಗತ್ತೆ? ಇನ್ನು ದೊಡ್ಡ ದೊಡ್ಡ BJP ಲೀಡರ್ಗಳು ಸೋನಂ ವಾಂಗ್ಚುಕ್ ಅವರು ಬಾಂಗ್ಲಾದೇಶದ ಲೀಡರ್ ಮೊಹಮ್ಮದ್ ಯೂನಿಸ್ ಅವರ ಜೊತೆಗೆ ಸಂಪರ್ಕದಲ್ಲಿದ್ದಾರೆ ಅಂತ ಅನ್ಕೊಂಡು ಅವರ ಫೋಟೋವನ್ನ ಶೇರ್ ಮಾಡ್ಕೊಂಡು ಬಾಂಗ್ಲಾದೇಶದ ಜೊತೆ ಸೇರಿ ಸೋನಂ ಏನೋ ಪಿತೂರಿ ಮಾಡ್ತಿದ್ದಾರೆ ಅಂತ ಗುಲ್ಲೆಬ್ಸತ್ತೆ. ಆದ್ರೆ ಇಲ್ಲೂ ಸತ್ಯ ಬೇರೆನೇ ಇದೆ. ಈ ಫೋಟೋ ಸುಮಾರು ಐದು ವರ್ಷ ಹಿಂದಿನ ಫೋಟೋ. ಇದನ್ನ ಸ್ವತಃ ಸೋನಂ ವಾಂಗ್ಚುಕ್ ಅವರೇ ಶೇರ್ ಮಾಡ್ಕೊಂಡಿದ್ರು. ಆಗ ಮೊಹಮ್ಮದ್ ಯೂನಿಸ್ ಕೇವಲ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಪಡೆದ ವ್ಯಕ್ತಿಯಾಗಿದ್ರು. ಯುನಿಸ್ಗೂ ರಾಜಕೀಯಕ್ಕೂ ಆ ಸಮಯದಲ್ಲಿ ಯಾವುದೇ ಸಂಬಂಧ ಇರೋದಿಲ್ಲ. ಇಷ್ಟಕ್ಕೆ ಮುಗೀತು ಅಂತ ಅನ್ಕೋಬೇಡಿ. ಪಾಕಿಸ್ತಾನಕ್ಕೆ ಸೋನಂ ಹೋದ ಒಂದು ಕ್ಲಿಪ್ ಅನ್ನ ಇಟ್ಕೊಂಡು ಸೋನಂ ವಾಂಗ್ಚುಕ್ ಅವ್ರಿಗೂ ಪಾಕಿಸ್ತಾನಕ್ಕೂ ಸಂಬಂಧ ಇದೆ ಅಂತ ಸಹ BJP I T cell ಸುಳ್ಳು ಸುದ್ದಿಯನ್ನ ಹಬ್ಸತ್ತೆ. ಆದ್ರೆ ಸತ್ಯ ಏನು ಅಂತ ನೋಡೋದಾದ್ರೆ ಸೋನಂ ಪಾಕಿಸ್ತಾನಕ್ಕೆ ಹೋಗಿದ್ದು ನಿಜ. ಆದ್ರೆ ಯಾಕೆ ಹೋಗಿದ್ದು? ಗ್ಲೋಬಲ್ ಕ್ಲೈಮೇಟ್ ಕಾನ್ಫರೆನ್ಸ್ ಅನ್ನ ಅಟೆಂಡ್ ಮಾಡೋ ಸಲುವಾಗಿ ಅವರು ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಿದ್ರು. ಅವರ ಜೊತೆಗೆ ಇತರರು ಹೋಗಿದ್ರು. ಅಲ್ಲಿಗೆ ಹೋಗೋಕೆ ಮೋದಿ ಸರ್ಕಾರನೇ ಅನುಮತಿಯನ್ನ ಕೊಟ್ಟಿತ್ತು. ಪಾಕಿಸ್ತಾನದ ಪ್ರತಿಷ್ಠಿತ ಇಂಗ್ಲಿಷ್ ದಿನಪತ್ರಿಕೆ ಡಾನ್ ಹವಾಮಾನ ಬದಲಾವಣೆಯ ಬಿಕ್ಕಟ್ಟನ್ನ ಕುರಿತು ಏರ್ಪಡಿಸಿದಂತಹ ಸಮ್ಮೇಳನ ಅದಾಗಿತ್ತು. ಸೊ ಈ ಕಾನ್ಫರೆನ್ಸ್ ನಲ್ಲಿ ಕೇವಲ ಹವಾಮಾನ ಬದಲಾವಣೆ ಬಗ್ಗೆ ಮಾತ್ರ ಚರ್ಚೆ ಮಾಡಲಾಗಿತ್ತು. ಸೊ ಸೋನಂ ಏನಾದ್ರೂ ನಿಜವಾಗ್ಲೂ ಏನೋ ಪಿತೂರಿ ಮಾಡೋದಕ್ಕೆ ಪಾಕಿಸ್ತಾನಕ್ಕೆ ಹೋಗಿದ್ದೇ ಆಗಿದ್ದಿದ್ರೆ ಅವ್ರು ಯಾಕೆ ಓಪನ್ ಆಗಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಹೇಳ್ಕೊಳ್ತಾ ಇದ್ರು? ಇಷ್ಟು ಮಾತ್ರಕ್ಕೆ ಸೋನಂ ಅವರನ್ನ ಪಾಕಿಸ್ತಾನಿ ಏಜೆಂಟ್ ಅಂತ ಹಣೆಪಟ್ಟಿ ಅಂಟಿಸಬಹುದಾ? ಅಷ್ಟೇ ಅಲ್ಲ, ಈ ಚರ್ಚೆಯಲ್ಲಿ ಸೋನಂ ವಾಂಗ್ಚುಕ್ ಅವರು ಮೋದಿಯವರನ್ನ ಹಾಡಿ ಹೊಗಳಿದ್ರು ಅನ್ನೋದನ್ನ ನಾವು ನೆನ್ಪು ಮಾಡ್ಕೊಳ್ಬಹುದು.
Um, leadership has to take charge, world leaders. While many world leaders are now denying climate change even, I'm happy that Prime Minister Modi has not only taken many initiatives, but also launched a special mission called Mission Life, Lifestyle for the Environment, to urge the people to live simpler life. This kind of initiative we expect from leadership, from media, from celebrities all, so that we later, you know, have a safer place to live in the mountains.
So ಕೇಂದ್ರ ಸರ್ಕಾರದ I T cell ಎಷ್ಟು ಬರ್ಗೆಟ್ಟಿದೆ ಅಂತಂದ್ರೆ ಸೋನಂ ವಾಂಗ್ಚುಕ್ ಅವರ ವಿರುದ್ಧ ಟ್ರೋಲ್ ಮಾಡೋದಕ್ಕೆ ಏನೂ ಸಿಗದೆ ಇಂಥ ವಿಡಿಯೋಗಳನ್ನ ಬಳಸಿ ಸೋನಂ ವಾಂಗ್ಚುಕ್ ವಿರುದ್ಧ ಅಪಪ್ರಚಾರದ ಬಾಣಗಳನ್ನ ಬಿಡ್ತಿದ್ದಾರೆ. ಶತ್ರುವಿನ ಕೊನೆಯ ಅಸ್ತ್ರ ಅಪಪ್ರಚಾರ ಎಂಬಂತೆ BJP ಯ ಅಸ್ತ್ರ ಸಹ ಇದೇ ಆಗಿದೆ. ಇಷ್ಟು ಸಾಲದು ಅಂತ BJP ಯ I T cell ಎರಡ್ ಸಾವಿರದ ಒಂಬತ್ತರಲ್ಲಿ ರಿಲೀಸ್ ಆದಂತ the famous movie Three Idiots ಅನ್ನು ಸಹ ಮಧ್ಯಕ್ಕೆ ಎಳೆದು ತಂದಿದ್ದಾರೆ. ಸೋನಂ ವಾಂಗ್ಚುಕ್ ಅವರ ಮುನ್ನೆಲೆಗೆ ತರೋದಕ್ಕೆ ಅಂತಾನೆ ತ್ರೀ ಈಡಿಯಟ್ಸ್ ಮೂವಿ ಮಾಡ್ಲಾಯ್ತು ಅನ್ನೋ ಊಹಾಪೋಹವನ್ನು ಹರಿಬಿಡ್ತಾರೆ. ಈ ಸ್ಟೇಟ್ಮೆಂಟ್ ಅಲ್ಲಿ ಸ್ವಲ್ಪ ಆದ್ರೂ ಲಾಜಿಕ್ ಇದೆ ಅಂತ ಅನ್ಸುತ್ತಾ?
ಅಂಧಭಕ್ತರಿಂದ ನಾವ್ ಇನ್ನೇನ್ ಲಾಜಿಕ್ ಅಪೇಕ್ಷೆ ಮಾಡೋಕ್ ಸಾಧ್ಯ ಹೇಳಿ? ಹಾಗಾದ್ರೆ ಸೋನಮ್ ವಾಂಗ್ಚುಕ್ ಯಾರು? ಸೋನಮ್ ವಾಂಗ್ಚುಕ್ ಅವರಿಗೆ ಬಂದಿರೋ ಪ್ರಶಸ್ತಿಗಳನ್ನ ವಿಕಿಪೀಡಿಯಾದಲ್ಲಿ ನೋಡಿದ್ರೆ ಲೆಕ್ಕ ಹಾಕಿನೇ ಸುಸ್ತಾಗತ್ತೆ. ಅಷ್ಟೊಂದು ಪ್ರಶಸ್ತಿಗಳನ್ನ ಇವ್ರು ಪಡೆದಿದ್ದಾರೆ. ಅಷ್ಟೇ ಅಲ್ಲ, ಅಮೀರ್ ಖಾನ್ ಅಭಿನಯದ ತ್ರೀ ಈಡಿಯಟ್ಸ್ ಸಿನಿಮಾದಲ್ಲಿ ಹೀರೋ ಅಮೀನ್ ಖಾನ್ ಅವರ ಪಾತ್ರವನ್ನ ಸೋನಮ್ ವಾಂಗ್ಚುಕ್ ಅವರಿಂದ ಇನ್ಸ್ಪೈರ್ ಆಗಿನೇ ಮಾಡಿದ್ದು. ಮೂವಿಯ ಕೊನೆಯಲ್ಲಿ ಒಂದು ಶಾಲೆಯನ್ನ ತೋರಿಸಲಾಗತ್ತೆ. ಅದೇ ಸ್ಕೂಲ್ ಇನ್ನೂ ಸಹ ನಿಜವಾಗ್ಲೂ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಲಡಾಖ್ನ ವಿದ್ಯಾರ್ಥಿಗಳು ಬೇರೆ ಪಠ್ಯಕ್ರಮದಿಂದ ಹೆಚ್ಚಾಗಿ ಫೇಲ್ ಆಗ್ತಾ ಇರೋದನ್ನ ಗಮನಿಸಿ ತಮ್ಮದೇ ಆದ ಒಂದು ಸಂಸ್ಥೆಯನ್ನ ಕಟ್ತಾರೆ. ಅದೇ Students Educations and Cultural Movement of Ladakh. ಇದರಲ್ಲಿ ಬೇರೆ ಶಾಲೆಗಳಲ್ಲಿ ಫೇಲ್ ಆದಂತ ವಿದ್ಯಾರ್ಥಿಗಳನ್ನ ಈ ಸಂಸ್ಥೆಯಲ್ಲಿ ಜಾಯಿನ್ ಮಾಡಿಸ್ಕೊಂಡು ಅವರಿಗೆ ಪ್ರಾಕ್ಟಿಕಲ್ಸ್ ಕ್ಲಾಸ್ಗಳನ್ನ ತೆಗೆದುಕೊಳ್ತಾರೆ. ಲಡಾಖಿಗಳ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂತ ಹೊಸ ಹೊಸ ಆವಿಷ್ಕಾರವನ್ನ ಈ ಫೇಲ್ಡ್ ಸ್ಟೂಡೆಂಟ್ಸ್ಗಳ ಮೂಲಕ ಸೋನಮ್ ವಾಂಗ್ಚುಕ್ ಮಾಡಿಸ್ತಾರೆ. ಸೊ ಸೋನಮ್ ವಾಂಗ್ಚುಕ್ ಅವರ ಈ ಸಂಸ್ಥೆಯ ಪೂರಾ ಕ್ಯಾಂಪಸ್ ಸೋಲಾರ್ನಿಂದ ಕೆಲಸ ಮಾಡತ್ತೆ. ಇದು ಇಕೋ ಫ್ರೆಂಡ್ಲಿ ಕೂಡ ಹೌದು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಲಡಾಖ್ನ ಸುಮಾರು ತೊಂಬತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು ಫೇಲ್ ಆಗ್ತಾ ಇದ್ರು. ಈ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇವಲ ಇಪ್ಪತ್ತೈದು ಪರ್ಸೆಂಟ್ಗೆ ಇಳಿದಿದೆ. ಅಷ್ಟೇ ಅಲ್ಲ, ಸೋನಮ್ ವಾಂಗ್ಚುಕ್ ಒಬ್ಬ ಇಂಜಿನಿಯರ್, ಆವಿಷ್ಕಾರಕ, ಶಿಕ್ಷಣ ತಜ್ಞ, I stop ತಂತ್ರಜ್ಞಾನವನ್ನ ರಚಿಸಿದವರು. ಇದರಿಂದ ಲಡಾಖ್ನ ರೈತರಿಗೆ ನೀರ್ ಸಿಗತ್ತೆ. ಭಾರತೀಯ ಸೈನಿಕರಿಗಾಗಿ ಸೌರ ತಾಪಮಾನದ ಟೆಂಟ್ಗಳನ್ನ ರಚಿಸಿದವರು. ಹೊರಗಡೆ ಮೈನಸ್ ಹದಿನಾಲ್ಕು ಡಿಗ್ರಿ ಇದ್ರೆ ಈ ಟೆಂಟ್ ಒಳಗೆ ಹದಿನೈದು ಡಿಗ್ರಿ ಉಷ್ಣತೆಯನ್ನ ಇರೋಕೆ ಕಾರಣವಾಗತ್ತೆ. ಇಂಥ ವ್ಯಕ್ತಿಯನ್ನ BJP ಗರು ದೇಶದ್ರೋಹಿ ಅಂತ ಕರೀತಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚೀನಾದ ಜೊತೆಗಿನ ಗಡಿ ಘರ್ಷಣೆಯ ಸಮಯದಲ್ಲಿ ಸೋನಮ್ ವಾಂಗ್ಚುಕ್ ಚೀನಾ ಬುಲೆಟ್ಗೆ ನಮ್ಮ ಸೈನ್ಯ ಜವಾಬ್ ಕೊಡುತ್ತೆ, ನಾವು ನಮ್ಮ ವ್ಯಾಲೆಟ್ನಿಂದ ಜವಾಬ್ ಕೊಡ್ತೇವೆ ಅಂತ ಚೀನಾದ ಐಟಮ್ಸ್ಗಳನ್ನ ಅಥವಾ ಚೀನಾದಿಂದ ಇಂಪೋರ್ಟ್ ಆಗ್ತಾ ಇರುವಂತಹ ಐಟಮ್ಸ್ಗಳನ್ನ ಬಹಿಷ್ಕಾರ ಮಾಡೋಕೆ ಕರೆ ಕೊಟ್ಟವ್ರ ವ್ಯಕ್ತಿ. ಆದ್ರೆ ಈಗ BJP ಏಜೆಂಟ್ಗಳು ಸೋನಮ್ ಅವರನ್ನ ಚೀನಾ ಏಜೆಂಟ್ ಅಂತ ಕರೀತಿದ್ದಾರೆ. ಎಂಥ ಮೂರ್ಖರಿರ್ಬೋದು ಅಂತ ಅಂದಾಜು ಮಾಡೋಕ್ಕೂ ಸಾಧ್ಯ ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಾಗ ಸೋನಮ್ ವಾಂಗ್ಚುಕ್ ಅವರು ಮೋದಿಜಿ ಅವರಿಗೆ ಧನ್ಯವಾದ ಹೇಳಿದ್ರು. ಆದ್ರೆ ಈಗ BJP ಆಟವನ್ನ ಅರ್ಥೈಸ್ಕೊಂಡಿರುವಂತಹ ಸೋನಮ್ ವಾಂಗ್ಚುಕ್ ಮೋದಿ ಹಾಗೂ ಸರ್ಕಾರದ ಕಾಲೆಳಿತಾ ಇದ್ದಾರೆ. ಇದರಿಂದಾಗಿನೇ ಕೇಂದ್ರ ಸರ್ಕಾರದ ಕೆಂಗಣ್ಣಿಗೆ ಸೋನಮ್ ವಾಂಗ್ಚುಕ್ ಗುರಿಯಾಗಿರೋದು. ಇನ್ನು ಮಾಮೂಲಿಯಂತೆ ಸರ್ಕಾರದ ಅಸ್ತ್ರಗಳು ಸಿಬಿಐ, ಇಡಿ ದಾಳಿಗೂ ಇವರು ಗುರಿಯಾಗ್ತಿದ್ದಾರೆ. ಆದ್ರೆ ಈಗ ತಮ್ಮ ಹಕ್ಕುಗಳಿಗಾಗಿ ಮಾತನಾಡಿದ ಕೂಡಲೇ ಅವರು ದೇಶದ್ರೋಹಿ ಆಗ್ತಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಧ್ವನಿ ಎತ್ತಾ ಇದ್ದಂತೆ ದೇಶದ್ರೋಹದ ಪಟ್ಟವನ್ನ ಸೋನಂಗೆ ಕಟ್ಟಲಾಗ್ತಾ ಇದೆ. ಆದ್ರೆ ಸತ್ಯ ಏನ್ ಗೊತ್ತಾ? ಸೋನಮ್ ವಾಂಗ್ಚುಕ್ ಒಬ್ಬ ನಿಜವಾದ ದೇಶಭಕ್ತ. ಇವರು ದೇಶಕ್ಕೆ ತನ್ನ ರಕ್ತ ಹಾಗೂ ಬೆವರು ಎರಡನ್ನೂ ಅರ್ಪಣೆ ಮಾಡಿದ್ದಾರೆ. ಇಂಥ ವ್ಯಕ್ತಿಯನ್ನ ಯಾವುದೇ ಸಾಕ್ಷಿ ಇಲ್ಲದೆ, ತಪ್ಪಿಲ್ಲದೆ ಜೈಲಿಗೆ ಹಾಕಲಾಗಿದೆ. ಇದು ಪ್ರಜಾಪ್ರಭುತ್ವ ದೇಶದಲ್ಲಿ ಸಾಧ್ಯ ಇದೆಯಾ? ನಾವೆಲ್ಲರೂ ಸುಪ್ರೀಂ ಕೋರ್ಟ್ಗೆ ಒಂದು ಮನವಿ ಮಾಡಬೇಕು, ದಯವಿಟ್ಟು ಈ ರೀತಿಯಲ್ಲಿ ಪ್ರಜಾಪ್ರಭುತ್ವವನ್ನ ಅಪಹಾಸ್ಯ ಮಾಡೋಕೆ ಬಿಡಬೇಡಿ ಅಂತ. ಸರ್ಕಾರಕ್ಕೆ ಒಂದ್ ಮಾತು, ಸೋನಮ್ ವಾಂಗ್ಚುಕ್ ಅವರನ್ನ ತಕ್ಷಣ ಬಿಡುಗಡೆ ಮಾಡಿ. ನಿಮ್ಗೆ ಇನ್ನೂ ಸ್ವಲ್ಪ ಆದ್ರೂ ಜಾಣತನ ಅನ್ನೋದು ಇದ್ದಿದ್ದೆ ಆದ್ರೆ ಲಡಾಖ್ನ ಜನರ ಜೊತೆಗೆ ಮಾತಾಡಿ ಭರವಸೆಯನ್ನ ಈಡೇರಿಸಿ. ನಾವೆಲ್ಲರೂ ಸಹ ಧ್ವನಿ ಎತ್ತಬೇಕಾಗಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಪೋಸ್ಟ್ ಮಾಡಿ, ಟ್ವೀಟ್ ಮಾಡಿ, ವಿಡಿಯೋ ಹಾಕಿ ಸ್ಪಷ್ಟವಾಗಿ ಹೇಳಿ, ನಾನು ಸೋನಮ್ ವಾಂಗ್ಚುಕ್ ಅವರನ್ನ ಬೆಂಬಲಿಸ್ತೇನೆ ಅಂತ. ಈ ಕಿವುಡು ಸರ್ಕಾರದ ಕಿವಿಗೆ ತಲುಪೋ ತನಕ ಅದನ್ನ ಕೂಗಿ ಕೂಗಿ ಹೇಳಿ. ರೈತ ಚಳುವಳಿಯಿಂದ ಹಿಡಿದು ವಿದ್ಯಾರ್ಥಿಗಳ ಪ್ರತಿಭಟನೆವರೆಗೆ ಪ್ರತಿಯೊಂದು ಚಳುವಳಿಯನ್ನ ಈ ಸರ್ಕಾರ ಕೆಡೂತಾ ಇದೆ. ಇತಿಹಾಸದ ಪುಸ್ತಕ ಓದಿ ಸರ್ವಾಧಿಕಾರಿಗಳಿಗೆ ಕೊನೆಯಲ್ಲಿ ಏನಾಯ್ತು ಅನ್ನೋದನ್ನ ಸ್ವಲ್ಪ ಅರ್ಥಕೊಳ್ಳಿ. ಇಲ್ಲ ಅಂತಂದ್ರೆ ಸರ್ವಾಧಿಕಾರದ ದಮನ ಮಾಡೋದಕ್ಕೆ ಪ್ರಜಾಪ್ರಭುತ್ವ ಮತ್ತೆ ತಲೆ ಎತ್ತೇ ಎತ್ತತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.